ಜಸ್ಟ್ ಎಂಟು ದಿನದ ರಿಪೇರಿ ಕೆಲಸಕ್ಕೆ ಹೋದವರು ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್. ಇವರಿಬ್ಬರು ಒಂಬತ್ತು ತಿಂಗಳು, ಬರೋಬ್ಬರಿ ಇನ್ನೂರ ಎಂಬತ್ತಾರು ದಿನ ಬಾಹ್ಯಾಕಾಶದಲ್ಲಿದ್ದು ವಾಪಸ್ ಬಂದಿದ್ದಾರೆ. ಬಾಹ್ಯಾಕಾಶಕ್ಕೆ ಹೋದವರೆಲ್ಲ ಸುರಕ್ಷಿತವಾಗಿ ವಾಪಸ್ ಬರಲ್ಲ. ಸುನೀತಾ ಅವರಿಗೆ ಐವತ್ತೊಂಬತ್ತು, ವಿಲ್ಮೋರ್ ಅವರಿಗೆ ಅರವತ್ತೆರಡು ವರ್ಷ. ಆದರೆ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಇವರು ಸಾಹಸಿಗಳಷ್ಟೇ ಅಲ್ಲ, ಅದೃಷ್ಟವಂತರು ಅಂತ ಹೇಳಬಹುದು. ಯಾಕಂದರೆ ಬಾಹ್ಯಾಕಾಶಕ್ಕೆ ಹೋಗೋದು ಅಂದರೆ ತಮ್ಮ ಸಾವಿನ ಪತ್ರಕ್ಕೆ ತಾವೇ ಸೈನ್ ಹಾಕಿಕೊಟ್ಟೇ ಹೋಗಬೇಕು. ಬಾಹ್ಯಾಕಾಶದಲ್ಲಿ ನಡೆದ ದುರಂತಗಳ ಕಥೆಗಳನ್ನೊಂದ್ಸಲ ನೋಡೋಣ. ಸಾವಿರದ ಒಂಬೈನೂರ ಅರವತ್ತೇಳು ಏಪ್ರಿಲ್ ಇಪ್ಪತ್ನಾಲ್ಕು, ಕೈಕೊಟ್ಟ ಪ್ಯಾರಾಚೂಟ್, ರಷ್ಯಾ ಗಗನಯಾತ್ರಿ ಭಸ್ಮ. ಇದು ಬಾಹ್ಯಾಕಾಶ ದುರಂತಗಳಲ್ಲೇ ಮೊದಲ ಘಟನೆ. ಸೋವಿಯತ್ ರಷ್ಯಾದ ವ್ಲಾಡಿಮಿರ್ ಕೊಮರೋವ್ ಅನ್ನೋ ಗಗನಯಾತ್ರಿ ಮೊದಲ ಬಾರಿಗೆ ಬಾಹ್ಯಾಕಾಶಯಾನ ಕೈಗೊಂಡಿದ್ರು. ರಷ್ಯಾದ ಸೂಯೆಜ್ ಒನ್ ಅನ್ನೋ ಸ್ಪೇಸ್ಶಿಪ್ ಅವರನ್ನು ಕರ್ಕೊಂಡು ಹೋಗಿತ್ತು. ಚಂದ್ರನನ್ನ ಒಂದು ರೌಂಡ್ ಹಾಕ್ಕೊಂಡು ಬರೋಕೆ ಇನ್ನೊಂದು ಸ್ಪೇಸ್ಶಿಪ್ ಸೂಯೆಸ್ ಟೂ ಕೂಡ ಹೋಗಿತ್ತು. ಈ ಎರಡೂ ಸ್ಪೇಸ್ಶಿಪ್ಗಳು ಆಕಾಶದಲ್ಲಿ ಒಂದಕ್ಕೊಂದು ಅಟ್ಯಾಚ್ ಆಗಿ ಕೆಲಸ ಮಾಡಬೇಕಿತ್ತು. ಸೋಲಾರ್ ಸೆಲ್ ಫೇಲ್ ಆಗಿ ಬೆಂಕಿ ಹೊತ್ಕೊಂಡ್ಬಿಡ್ತು. ಇದನ್ನು ಅಂದಾಜು ಮಾಡಿದ್ದ ವಿಜ್ಞಾನಿಗಳು ಒಂದು ಪ್ಯಾರಾಚೂಟ್ ವ್ಯವಸ್ಥೆನೂ ಮಾಡಿದ್ರು. ಆದರೆ ಆ ಟೈಮಲ್ಲಿ ಪ್ಯಾರಾಚೂಟ್ ಓಪನ್ ಆಗಲೇ ಇಲ್ಲ. ವ್ಲಾಡಿಮಿರ್ ಕೊಮರೋವ್ ಆಕಾಶದಲ್ಲೇ ಸುಟ್ಟು ಭಸ್ಮ ಆಗೋದ್ರು. ಸಮುದ್ರದ ಅಲೆಯಿಂದ ಬಚಾವ್ ಆಗಿದ್ರು ಗಗನಯಾತ್ರಿಗಳು. ನಾವು ಸುನಿತಾ ಮತ್ತು ವಿಲ್ಮೋರ್ ಅವರಿದ್ದ ನೌಕೆ ಸಮುದ್ರಕ್ಕೆ ಇಳಿದಿದ್ದನ್ನು ನೋಡಿದ್ವಲ್ಲ, ಅದು ಧಗ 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 ಉರಿತಾನೇ ಸಮುದ್ರಕ್ಕೆ ಬಿತ್ತು. ಹಾಗೆ ಬೆಂಕಿ ಹೊತ್ಕೊಳ್ಳುತ್ತೆ ಅಂತಾನೆ ಸಮುದ್ರಕ್ಕೆ ಲ್ಯಾಂಡ್ ಮಾಡ್ತಾರೆ. ಆದರೆ ಸಾವಿರದ ಒಂಬೈನೂರ ಅರವತ್ತು ನವೆಂಬರ್ ಹದಿನಾಲ್ಕನೇ ತಾರೀಕು ಅಮೆರಿಕದ ಎರಡನೇ ಚಂದ್ರಯಾನ ಭೂಮಿಗೆ ವಾಪಸ್ಸಾಗ್ತಾ ಇತ್ತು. ನೌಕೆ ಸಮುದ್ರಕ್ಕೆ ಬಿದ್ದ ಟೈಮಲ್ಲೇ ಬೃಹತ್ ಅಲೆ ಒಂದು ಉದ್ಭವ ಆಗಿ ನೌಕೆಯಲ್ಲಿದ್ದವರು ಹೋಗೇ ಬಿಟ್ರು ಅನ್ನೋ ಆತಂಕ ಶುರುವಾಯಿತು. ಆದರೆ ತಕ್ಷಣ ಟ್ರೀಟ್ಮೆಂಟ್ ಸಿಕ್ಕ ಕಾರಣ ಬಚಾವಾದರು. ವಿಷಾನಿಲದಿಂದ ಬಚಾವ್ ಆಗಿದ್ದ ಅಮೆರಿಕ ರಷ್ಯಾ ಗಗನಯಾತ್ರಿಗಳು. ಇದು ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಆಗ ಅಮೆರಿಕ ಮತ್ತು ರಷ್ಯಾ ಎರಡೂ ದೇಶ ಜಂಟಿಯಾಗಿ ಅಪೋಲೋ ಸೂಯಸ್ ಪ್ರಾಜೆಕ್ಟ್ ಮಾಡ್ತಾ ಇದ್ವು. ಅಮೆರಿಕದವರು ಮೂರು ಜನ, ರಷ್ಯಾದ ಇಬ್ಬರು ಗಗನಯಾತ್ರಿಗಳು ಒಟ್ಟಿಗೆ ಹೋಗಿ ಹಲವು ಸಂಶೋಧನೆ ಮಾಡಿ ಬರ್ತಾ ಇದ್ದಾಗ ಗಗನ ನೌಕೆಯಲ್ಲಿ ಟೆಟ್ರಾಕ್ಸೈಡ್ ನೈಟ್ರೋಜನ್ ಅನ್ನೋ ವಿಷಾನಿಲ ಸೋರಿಕೆಯಾಗಿತ್ತು. ಭೂಮಿಗೆ ಹತ್ತಿರ ಬಂದಿದ್ದ ಸಮಯದಲ್ಲಿ ಆದ ಪ್ರಮಾದ ಆಗಿದ್ದ ಕಾರಣ ಕೆಲವೇ ನಿಮಿಷಗಳಲ್ಲಿ ಚಿಕಿತ್ಸೆ ಸಿಕ್ಕಿ ಎಲ್ಲ ಬಚಾವಾಗಿದ್ರು. ಜಸ್ಟ್ ಒಂದು ನಿಮಿಷದಲ್ಲಿ ಏಳು ಗಗನಯಾತ್ರಿಗಳು ಸುಟ್ಟು ಭಸ್ಮ ಆಗಿದ್ರು. ಈ ಘಟನೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜನವರಿ ಹದಿನೆಂಟನೇ ತಾರೀಕು. ಅಮೆರಿಕದ ಏಳು ಗಗನಯಾತ್ರಿಗಳು ಸ್ಪೇಸ್ ಶಟಲ್ನಲ್ಲಿ ಭೂಮಿಯಿಂದ ಆಕಾಶಕ್ಕೆ ಹೊರಟರು.
ಆದರೆ ಅದೇ ಟೈಮಲ್ಲಿ ರಾಕೆಟ್ ಮತ್ತು ಶಟಲ್ ಎರಡನ್ನು ಸಪರೇಟ್ ಮಾಡೋ ರಬ್ಬರ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ತು. ಜಸ್ಟ್ ಒಂದೇ ನಿಮಿಷ, ಜಸ್ಟ್ ಒಂದೇ ನಿಮಿಷ ಅಷ್ಟೇ. ನೌಕೆಯಲ್ಲಿದ್ದ ಎಲ್ಲ ಗಗನಯಾತ್ರಿಗಳು ಸುಟ್ಟು ಕರಕಲಾಗಿ ಹೋಗಿದ್ದರು. ಗಗನಯಾತ್ರಿಯ ಕಾಲು ಗಗನಯಾತ್ರಿಯ ಕಣ್ಣಿಗೇ ಚುಚ್ಚಿತ್ತು. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆದ ಘಟನೆ. ರಷ್ಯಾದ ಗಗನಯಾತ್ರಿ ನಾರ್ಮನ್ ಥಗಾರ್ಡ್ ಅನ್ನೋರಿಗೆ ಈ ಎಡವಟ್ಟಾಗಿತ್ತು. ಅಲ್ಲಿ ಗುರುತ್ವಾಕರ್ಷಣೆ ಇಲ್ಲದೆ ಇರೋದ್ರಿಂದ ಮೊಣಕಾಲಿನ ಜಾಯಿಂಟ್ ಇರುತ್ತಲ್ಲ, ಅಲ್ಲಿ ಒಂದು ಮೆಷಿನ್ ಇಟ್ಟಿರ್ತಾರೆ. ಆ ಮೆಷಿನ್ನಿಂದ ವ್ಯಾಯಾಮ ಮಾಡೋಕೆ ಸಾಧ್ಯ. ಆದರೆ ಆ ಮೆಷಿನ್ ಸಡನ್ನಾಗಿ ಕಳ್ಚ್ಕೊಳ್ತು. ಕಾಲುಗಳು ಸಡನ್ನಾಗಿ ಮೇಲಕ್ಕೆ ಬಂದವು. ಆ ಮೇಲಕ್ಕೆ ಬಂದ ಕಾಲುಗಳಿದುವಲ್ಲ, ಅವು ಗಗನಯಾತ್ರಿಯ ಕಣ್ಣಿಗೆ ಚುಚ್ಚಿಬಿಟ್ವು. ಆ ಗಗನಯಾತ್ರಿಯ ಕಣ್ಣು ಆಮೇಲೆ ಅಲ್ಪ ಸ್ವಲ್ಪ ರಿಪೇರಿ ಆಯ್ತಷ್ಟೇ. ಕಾಡುತ್ತಲೇ ಇರುತ್ತದೆ ಕಲ್ಪನಾ ಚಾವ್ಲಾ ಕೊಲಂಬಿಯಾ ದುರಂತ. ಎರಡು ಸಾವಿರದ ಮೂರರ ಫೆಬ್ರವರಿ ಒಂದನೇ ತಾರೀಕು ಕಲ್ಪನಾ ಚಾವ್ಲಾ ಅವರಷ್ಟೇ ಅಲ್ಲ, ಅವರ ಜೊತೆ ಇನ್ನೂ ಆರು ಮಂದಿ ಗಗನಯಾತ್ರಿಗಳಿದ್ರು. ಅವರನ್ನು ಕರ್ಕೊಂಡು ಬರ್ತಿದ್ದ ಕೊಲಂಬಿಯಾ ಗಗನ ನೌಕೆ ಭೂಮಿಯನ್ನು ತಲುಪೋದಕ್ಕೆ ಇನ್ನು ಹದಿನಾರು ನಿಮಿಷ ಬಂದಿದ್ರೆ ಸಾಕಿತ್ತು. ಜಸ್ಟ್ ಎರಡು ಲಕ್ಷ ಕಿಲೋಮೀಟರ್ ದೂರ. ಆಗ ಆಗ ನೌಕೆಗೆ ಅಳವಡಿಸಿದ್ದ ರಕ್ಷಾ ಕವಚ ಹರಿದು ಹೋಯಿತು. ಭೂಮಿ, ಗಾಳಿ, ವೇಗ ಈ ಮೂರು ಒಂದಕ್ಕೊಂದು ಸೇರಿ ಘರ್ಷಣೆ ಆಗಿ ಧಗ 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 ಗಗನನೌಕೆ ಹೊತ್ತಿ ಉರಿತು. ಆ ಗಗನನೌಕೆ ದುರಂತ ನಾಸಾದ ಹಲವಾರು ಪ್ರಯೋಗಗಳು ಮುಂದೂಡೋದಕ್ಕೂ ಕಾರಣ ಆಯಿತು. ನಾವು ಭಾರತೀಯರು ಕಲ್ಪನಾ ಚಾವ್ಲಾ ಅವರು ಇಂಡಿಯನ್ ಅನ್ನೋ ಕಾರಣಕ್ಕೆ ಅವರೊಬ್ಬರ ಹೆಸರನ್ನೇ ನೆನಪು ಮಾಡಿಕೊಳ್ತೇವೆ. ಆದರೆ ಅವತ್ತು ಕಲ್ಪನಾ ಚಾವ್ಲಾ ಸೇರಿ ಒಟ್ಟು ಏಳು ಗಗನಯಾತ್ರಿಗಳು ಸುಟ್ಟು ಭಸ್ಮ ಆಗಿದ್ರು. ಗಗನಯಾತ್ರಿಯ ಸೂಟ್ ಒಳಗೆ ನೀರು ನುಗ್ಗಿತ್ತು. ಈ ದುರಂತ ಎರಡು ಸಾವಿರದ ಹದಿಮೂರರಲ್ಲಾಗಿತ್ತು. ಇಟಲಿಯ ಗಗನಯಾನಿ ಲೂಕಾ ಪಾರ್ಮಿಟಾನೋ ಸ್ಪೇಸ್ ವಾಕ್ ಮಾಡುವಾಗ ಅವರು ಧರಿಸಿದ್ದ ಸೂಟ್ ಒಳಗೆ ಕೂಲೆಂಟ್ ವಾಟರ್ ಲೀಕ್ ಆಗಿತ್ತು. ತಕ್ಷಣ ಸ್ಪೇಸ್ ವಾಕ್ ಬಿಟ್ಟು ನೌಕೆಯೊಳಕ್ಕೆ ಬಂದು ಹೆಲ್ಮೆಟ್ ತೆಗೆದಿದ್ರು ಮಿಟಾನೋ. ಅದು ಇನ್ನೊಂದು ಹತ್ತು ಸೆಕೆಂಡ್ ಲೇಟ್ ಆಗಿದ್ರೆ ಅದು ಇನ್ನೊಂದು ದುರಂತ ಆಗ್ತಾ ಇತ್ತು. ಒಟ್ಟಾರೆ ವಿಷಯ ಏನಂದ್ರೆ, ಬಾಹ್ಯಾಕಾಶ ಯಾನ ಮಾಡೋರಿಗೆ ಇಂತಹ ಘಟನೆಗಳೆಲ್ಲ ಗೊತ್ತಿರುತ್ತೆ, ಎಲ್ಲ ಎಲ್ಲ ಗೊತ್ತಿರುತ್ತೆ. ಮಿಸ್ ಆದರೆ ಸಾವು ಗ್ಯಾರಂಟಿ ಅನ್ನೋದು ಗೊತ್ತಿರುತ್ತೆ, ಆದರೂ ಹೋಗ್ತಾರೆ. ಅವರು ಅಲ್ಲಿ ಮಾಡಿ ಬಂದ ಪ್ರಯೋಗಗಳು ಮುಂದಿನ ಜನಾಂಗಕ್ಕೆ ಹೆಲ್ಪ್ ಆಗ್ತವೆ. ಅಂತಹವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕಲ್ವಾ? ಅಂದ ಹಾಗೆ ಇದುವರೆಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಒಂದು, ಸಾವಿರದ ಒಂಬೈನೂರ ತೊಂಬತ್ತೈದರ ದುರಂತದಲ್ಲಿ ಏಳು ಮತ್ತು ಎರಡು ಸಾವಿರದ ಮೂರರ ದುರಂತದಲ್ಲಿ ಏಳು ಗಗನಯಾತ್ರಿಗಳು ಜೀವ ಬಿಟ್ಟಿದ್ದಾರೆ. ಒಟ್ಟಾರೆ ಹದಿನೈದು.